ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ ಸುನಯನ, ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ವೈದ್ಯೆ. ಇವತ್ತು ಉಪವಾಸ ಚಿಕಿತ್ಸೆಯ ಬಗ್ಗೆ ಬ್ರೀಫ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೇನೆ. ಯಾಕಂದ್ರೆ ಉಪವಾಸ ಚಿಕಿತ್ಸೆ ಅನ್ನುವಂಥದ್ದು ಬಹಳಷ್ಟು ಮಂದಿಗೆ ಒಂದು ಕಾಂಟ್ರವರ್ಸಿ ತರ. ಉಪವಾಸ ಮಾಡಬಾರ್ದು ಅಂತ ಕೆಲವರು ಹೇಳ್ತಾರೆ, ಇನ್ನು ಕೆಲವರು ಉಪವಾಸ ಮಾಡಬೇಕು ಅಂತ ಹೇಳೋರಿದ್ದಾರೆ. ಆದ್ರೆ ಉಪವಾಸ ಅನ್ನುವಂಥದ್ದು ಈ ಪ್ರಕೃತಿ ಚಿಕಿತ್ಸೆಯಲ್ಲಿ ಒಂದು ಆ ಮುಖ್ಯವಾದಂತಹ ಒಂದು ಥೆರಪಿ, ನಮ್ಮ ಆಕಾಶ ತತ್ವವನ್ನ ಉಪಯೋಗಿಸಿ ಕೊಡುವಂತಹ ಒಂದು ಥೆರಪಿ. ಹಾಗಾಗಿ ಈ ಉಪವಾಸ ಚಿಕಿತ್ಸೆಯನ್ನು ಯಾವ ರೀತಿ ಮಾಡಬೇಕು, ಉಪವಾಸವನ್ನ ಮಾಡೋದಕ್ಕೆ ಮುಂಚೆ ಯಾವ ರೀತಿ ನೀವು ತಯಾರಾಗಬೇಕು, ಅದರ ನಂತರ ಉಪವಾಸವನ್ನ ಮುಗಿಸುವಾಗ ಯಾವ ರೀತಿಯಲ್ಲಿ ನೀವು ಅದನ್ನ ಮುಗಿಸ್ಬೇಕು, ಎಲ್ಲವನ್ನ ಕೂಡ ಇದರಲ್ಲಿ ನೋಡ್ತಾ ಹೋಗುವ. ಮತ್ತೆ ಯಾರ್ಯಾರು ಮಾಡಬಹುದು ಉಪವಾಸ, ಯಾರ್ಯಾರು ಮಾಡಬಾರ್ದು ಎಲ್ಲ ಕೂಡ ನೋಡ್ತಾ ಹೋಗುವ. ಈಗ ಉಪವಾಸ ಚಿಕಿತ್ಸೆ ಅಂದ್ರೆ ಏನು? ಉಪವಾಸ ಅಂದ್ರೆ ಕಂಪ್ಲೀಟ್ ಆಗಿ ಆ ಯಾವುದೇ ರೀತಿಯ ಆಹಾರವನ್ನ, ಘನ ಅಥವಾ ದ್ರವಾಹಾರವನ್ನ ನಿರ್ದಿಷ್ಟ ಸಮಯದವರೆಗೆ ತಗೊಳ್ಳದೆ ಇರುವಂಥದ್ದು. ಆದ್ರೆ ನೀರು ಮಾತ್ರ, ಜಲವನ್ನ ಮಾತ್ರ ತಗೊಳ್ಳುವಂಥದ್ದು. ನೀರನ್ನ ಬಿಟ್ಟು ಬೇರೆ ಎಲ್ಲ ಆಹಾರವನ್ನು ಮತ್ತು ಆ ಫ್ಲೂಯಿಡ್ಸ್ ಅನ್ನು ತಗೊಳ್ಳದೆ ಇರುವಂಥದ್ದು ನಿರ್ದಿಷ್ಟ ಸಮಯದವರೆಗೆ. ಇದು ಯಾಕೆ ಅಂದ್ರೆ ನಮ್ಮ ಜೀರ್ಣಾಂಗ ವ್ಯೂಹಕ್ಕೆ ಕಂಪ್ಲೀಟ್ ಆಗಿ ವಿಶ್ರಾಂತಿ ಕೊಡುವುದು. ಇನ್ನೊಂದು ಆ ನಮ್ಮ ಎಲಿಮಿನೇಷನ್ ಅಥವಾ ಮಾರ್ಬಿಡಿಟಿಯನ್ನ ಹೊರಗೆ ಹಾಕುವಂತಹ ಪ್ರಕ್ರಿಯೆಯನ್ನ ಚುರುಕುಗೊಳಿಸ್ಲಿಕ್ಕೋಸ್ಕರ, ಈ ಎರಡು ಇಂಟೆನ್ಷನ್ಗೋಸ್ಕರ ಉಪವಾಸ ಚಿಕಿತ್ಸೆಯನ್ನ ಮಾಡುವಂತಹದ್ದು. ಸೊ ಈ ಉಪವಾಸ ಚಿಕಿತ್ಸೆಯನ್ನ ಮಾಡೋದಕ್ಕೆ ಅನೇಕ ನಿಯಮಗಳಿವೆ. ಮೊದಲನೇದಾಗಿ ನಾವು ಉಪವಾಸ ಮಾಡ್ತೇವೆ ಅನ್ನುವಾಗ ಮಾನಸಿಕವಾಗಿ ತಯಾರಾಗಬೇಕು. ಮಾನಸಿಕವಾಗಿ ನಾವು ತಯಾರಾಗದೇ ಇದ್ರೆ ಏನಾಗ್ತದೆ, ಅದೊಂಥರ ಸ್ಟಾರ್ವೇಷನ್ ಅಂತ ಆಗಿ ಹೋಗ್ತದೆ. ಹಸಿವಿದ್ರೂ ಕೂಡ ನೀವು ತಡ್ಕೊಳ್ಳುವಂಥದ್ದು, ಹಸಿವಿದ್ರೆ ಕೂಡ ನೀವು ಒಂಥರ ಮನಸ್ಸನ್ನ ಅಲ್ಲಿ ಹರಿಸ್ತೀರ, ಒಳ್ಳೆ ರುಚಿಯಾದ ಆಹಾರ ಕಾಣ್ತದೆ ನಿಮಗೆ, ನಿಮ್ಮ ಫೇವ್ರೇಟ್ ಫುಡ್ ಕಾಣ್ತದೆ ಮುಂದೆ, ಅದನ್ನ ಕೂಡ ನೀವು ನೋಡ್ತೀರಿ, ಬಾಯಲ್ಲಿ ನೀರು ಬರ್ತದೆ, ತಿನ್ಬೇಕು ಅಂತ ಆಸೆ ಆಗ್ತದೆ, ಹೊಟ್ಟೆಯಲ್ಲಿದ್ದ ಆಸಿಡ್ಗಳೆಲ್ಲ ಸೆಕ್ರೇಟ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತವೆ, ಅದನ್ನ ಈಗ ತಿಂತೀರಾ ಅಂತ ಮೆಂಟಲಿ ಪ್ರಿಪೇರ್ ಆಗ್ತದೆ, ಅದು ಅಂದ್ರೆ ಬಾಡಿ ಕೂಡ ಪ್ರಿಪೇರ್ ಆಗ್ತದೆ. ಬಟ್ ನೀವು ತಿನ್ಬಾರ್ದು, ಯಾಕಂದ್ರೆ ನೀವು ಉಪವಾಸ ಮಾಡ್ತಾ ಇದ್ದೀರಿ. ಅಷ್ಟೆಲ್ಲ ಸೀರೀಸ್ ಆಫ್ ರಿಯಾಕ್ಷನ್ ಇದ್ದು ನೀವು ಉಪವಾಸ ಮಾಡಿದ್ರೆ ಪ್ರಯೋಜನ ಇಲ್ಲ. ನೀವು ಮಾನಸಿಕವಾಗಿ ಕೂಡ ತಯಾರಾಗಬೇಕಾಗ್ತದೆ. ಯಾಕಂದ್ರೆ ಮಾನಸಿಕವಾಗಿ ತಯಾರಾಗದಿದ್ರೆ ಅಲ್ಲಿ ಉಪವಾಸದ ಫಲ ಕೂಡ ನಿಮಗೆ ಸಿಗೋದು ಅರ್ಧಂಬರ್ಧ ಅಷ್ಟೇ. ಸೊ ಫಸ್ಟ್ ನೀವು ಇಷ್ಟು ಹೊತ್ತು ನಾನು ಇಷ್ಟು ದಿನ ಅಥವಾ ಇಷ್ಟು ಹೊತ್ತು ಒಂದು ಹೊತ್ತು ಎರಡು ಹೊತ್ತು ಉಪವಾಸ ಇರ್ತೇನೆ ಅಂತ ತಯಾರು ಮಾನಸಿಕವಾಗಿ ರೆಡಿ ಆದ್ರೆ ಯಾವುದೇ ಆಹಾರ ಇರಬಹುದು, ಯಾವುದೇ ನಿಮ್ಮ ಇಷ್ಟದ ಫುಡ್ ಆಗಿರ್ಬೋದು, ನಿಮ್ಮನ್ನ ಪ್ರಚೋದಿಸ್ಲಿಕ್ಕೆ ಅವಕಾಶ ಆಗ್ಬಾರ್ದು, ಮನಸ್ಸು ಗಟ್ಟಿಯಾಗಿರ್ಬೇಕು ಒಂದು ಅದು. ಇನ್ನು ಉಪವಾಸ ಮಾಡ್ತೀರಾ ಅಂತ ಇಟ್ಕೊಳ್ಳಿ, ಅದರಲ್ಲಿ ಬೇರೆ ಬೇರೆ ವಿಧಗಳಿವೆ. ಕಂಪ್ಲೀಟ್ ಆಗಿ ನೀವು ಫುಡ್ ಅನ್ನು ಅವಾಯ್ಡ್ ಮಾಡಿದ್ರೆ ಅದು ಉಪವಾಸ. ಆದ್ರೆ ನೀವು ಬರೀ ರಾ ಡಯಟ್ ಮಾತ್ರ ತಗೊಳ್ತೀರಾ, ಹಸಿ ತರಕಾರಿ, ಹಸಿ ತರಕಾರಿಗಳ ಸಲಾಡ್ ಇರಬಹುದು, ಅಥವಾ ಬರೀ ಹಣ್ಣುಗಳನ್ನ ತಗೊಳ್ಳೋದಿರಬಹುದು, ಅಥವಾ ಬರೀ ಫ್ರೂಟ್ ಜ್ಯೂಸ್ ಹಣ್ಣಿನ ರಸವನ್ನ ತಗೊಳ್ಳೋದಿರಬಹುದು. ಅದನ್ನ ಮಾತ್ರ ಮಾಡ್ತೇನೆ ಅಂದ್ರೆ ಅದು ಉಪವಾಸ ಅಂತ ಅನಿಸಿಕೊಳ್ಳೋದಿಲ್ಲ, ಅದು ಡಯಟ್ ಥೆರಪಿ ಅಂತ ಅನಿಸ್ಕೊಳ್ತದೆ. ರಾ ಡಯಟ್ ಥೆರಪಿ ಅಥವಾ ರಾ ಜ್ಯೂಸ್ ಡಯಟ್ ಅಥವಾ ರಸಾಹಾರ ಚಿಕಿತ್ಸೆ ಆ ಥರ ಅನಿಸ್ಕೊಳ್ತದೆ ಬಿಟ್ರೆ ಉಪವಾಸ ಅಂತ ಅನಿಸ್ಕೊಳ್ಳೋದಿಲ್ಲ. ಅದು ವ್ಯತ್ಯಾಸ, ಡಯಟ್ಗೂ ಫಾಸ್ಟಿಂಗ್ಗೂ ವ್ಯತ್ಯಾಸ ಅದು. ಸೊ ನೀವು ಕಂಪ್ಲೀಟ್ ಆಗಿ ಉಪವಾಸ ಮಾಡ್ತೀರಾ ಅಂತಾದ್ರೆ ಒಂದು, ನೀವು ಯಾವುದೇ ಸಾಲಿಡ್ ಅಥವಾ ಲಿಕ್ವಿಡ್ ಫುಡ್ ತಗೊಳ್ಳೋ ಹಾಗಿಲ್ಲ, ನೀರು ಮಾತ್ರ ತಗೊಳ್ಬಹುದು. ನೀರನ್ನ ನೀವು ಬಿಡೋ ಹಾಗಿಲ್ಲ. ಉಪವಾಸದ ಟೈಮಲ್ಲಿ ನೀವು ನಾರ್ಮಲ್ಗಿಂತ ಹೆಚ್ಚಾಗಿ ನೀರು ಕುಡಿಬೇಕಾಗ್ತದೆ. ಹ್ಮ್ ನಾರ್ಮಲ್ಗಿಂತ ಹೆಚ್ಚು ನೀರು ಕುಡಿದ್ರೆ ನಿಮ್ಗೆ ಉಪವಾಸ ಮಾಡಿದ ಫಲ ಜಾಸ್ತಿ, ಕ್ಲೆನ್ಲಿನೆಸ್ಗೆ ಅದು ಹೆಲ್ಪ್ ಆಗ್ತದೆ. ಯಾಕಂದ್ರೆ ನಮ್ಮ ದೇಹದ ಮುಖ್ಯವಾಗಿ ಜೀರ್ಣಾಂಗ ವ್ಯೂಹ ನಾಲಿಗೆಯಿಂದ ಹಿಡಿದು ನಮ್ಮ ಕೆಳಗಿನ ರೆಕ್ಟಮ್ ಏನಸ್ ತನಕ ಕೂಡ ಫುಲ್ ಒಂದರ ಸ್ಪಾಂಜ್ ತರ ಇರ್ತದೆ ರಚನೆ. ಆ ಎಲ್ಲ ಆಹಾರಗಳನ್ನ ಅಬ್ಸಾರ್ಬ್ ಮಾಡಿಕೊಳ್ತದೆ ಪ್ರತಿ ಸ್ಟೆಪ್ ಅಲ್ಲಿ. ಆ ಉಪವಾಸ ಇರುವಾಗ ಆ ಸ್ಪಾಂಜ್ ಸ್ಕ್ವೀಸ್ ಆದಾಗ ಆಗ್ತದೆ. ಸ್ಕ್ವೀಸ್ ಆದಾಗ ಏನಾಗ್ತದೆ, ಹಿಂಡಿದ ಹಾಗಾದಾಗ ಏನಾಗ್ತದೆ, ಅದರಲ್ಲಿ ಇದ್ದಂತಹ ತುಂಬಾ ದಿನದ ಮಾರ್ಬಿಡಿಟಿ ಅಥವಾ ಕೊಳೆ ಕಲ್ಮಶ ಎಲ್ಲ ಹೊರಗೆ ಬರ್ತದೆ. ನೀವು ರಾತ್ರಿ ಪೂರ್ತಿ ರಾತ್ರಿ ಉಪವಾಸ ಇದ್ದು ಬೆಳಿಗ್ಗೆ ನೀವು ನೋಡ್ಬೋದು ನಿಮ್ಮ ಬಾಯಿಯಲ್ಲಿ ಎಷ್ಟು ಗಲೀಜಿರ್ತದೆ ಅಂತ, ಬಾಯಿ ಎಷ್ಟು ಸ್ಮೆಲ್ ಬರ್ತಿರ್ತದೆ ನಿಮಗೆ ಗೊತ್ತು, ಬಾಯಿಯ ನಾಲಿಗೆಯಲ್ಲಿ ಎಷ್ಟು ವೈಟ್ ಇದು ಶೇಖರ ಆಗಿರ್ತದೆ, ಅಗ್ರ ಅಂತ ಹೇಳ್ತಾರೆ, ಅದು ಶೇಖರ ಆಗಿರ್ತದೆ. ಅದೆಲ್ಲ ಕೂಡ ನೀವು ಓವರ್ ನೈಟ್ ಉಪವಾಸ ಇದ್ದದ್ರಿಂದ, ಓವರ್ ರಾತ್ರಿ ನೀವು ತಿನ್ನದೆ ಮಲಗಿರ್ತೀರಾ, ಅಂದ್ರೆ ರಾತ್ರಿ ಡಿನ್ನರ್ ಮಾಡಿ ಹೋಲ್ ನೈಟ್ ಉಪವಾಸ ಆಟೋಮೆಟಿಕ್ ಆಗಿ ಆಗ್ತದೆ ನಿಮಗೆ. ಹಾಗಾಗಿ ಆದ್ಮೇಲೆ ಬೆಳಿಗ್ಗೆ ಎದ್ದಾಗ ನೀವೆಷ್ಟು ಮಾರ್ಬಿಡಿಟಿ ಹೊರಗೆ ಆಗಿರ್ತದೆ ದೇಹ ಅಂತ ನೀವೇ ನೋಡ್ತೀರಿ. ಕಣ್ಣಿಂದ ಹಿಡ್ದು ಮೂಗಿಂದ ಹಿಡ್ದು ಬಾಯಿ ಎಲ್ಲ ಕೂಡ ಗಲೀಜು ಹೊರಗೆ ಬಂದಿರ್ತದೆ. ಸೊ ನೀವು ನಿಯಮಿತವಾಗಿ ಉಪವಾಸ ಮಾಡಿದ್ರೆ ಅದೆಷ್ಟು ಕ್ಲೀನ್ ಆಗ್ಬೋ ಆಗ್ಬೋದು ನೋಡಿ ಬಾಡಿ. ಹಾಗಾಗಿ ನಿಯಮಿತವಾದಂತಹ ಉಪವಾಸವನ್ನ ಮಾಡಿದ್ರೆ ನಿಮಗೆ ಆರೋಗ್ಯ ಲಾಭ ಆಗ್ತದೆ, ಮುಂದೆ ಬರುವಂತಹ ಪ್ರಾಬ್ಲಮ್ ಆರೋಗ್ಯ ಸಮಸ್ಯೆ ಕೂಡ ತಡಿಬಹುದು.